ಏನಾದ್ರೂ ಜಾರಿಗೆ ಬಂದದ್ದೇ ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನವಾಗೋದು ಗ್ಯಾರಂಟಿ. ಒಕ್ಕಲಿಗರು ಮತ್ತೆ ಲಿಂಗಾಯತರನ್ನ ವಿಂಗಡಿಸೋದಕ್ಕೆ ಹೊರಟಿರೋದು ಸರಿಯಲ್ಲ. ಜಾತಿ ಜನಗಣತಿ ಜಾರಿಯಾದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುತ್ತೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಫೋಟಕ ಭವಿಷ್ಯ ನುಡಿದಿರೋದು ರಾಜಕೀಯ ಲಾಭಕ್ಕೆ ಜಾತಿ ಜನಗಣತಿಯನ್ನು ಮಾಡಿದ್ದಾರೆ, ಪುನಃ ಪರಿಶೀಲನೆಯನ್ನ ಮಾಡಿ ಜಾರಿ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಜಾರಿಗೆ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರವೇ ಬಿದ್ದೋಗುತ್ತೆ ಅಂತ ಹೇಳಿ ಹೇಳಿದ್ದಾರೆ.
ಜಾತಿ ಗಣತಿ ಬಗ್ಗೆ ಅತಿ ಹೆಚ್ಚು ಮಾತುಗಳು ಬರ್ತಾರೆ, ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ನಾಳೆ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನ ಕರೆದಿದೆ. ಏನು ಈಗ ಜಾತಿ ಜನಗಣತಿ ವಿಚಾರ ಎಲ್ಲ ಕಡೆ ಗುಲ್ಲೆಬ್ಬಿಸಿದೆ. ಕೆಲವು ಜಾತಿಯವರಿಗೆ ಸಂಖ್ಯೆ ಬಹಳಷ್ಟು ಕಮ್ಮಿ ಆಗಿದೆ. ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯವರಾಗಲಿ ಅಥವಾ ಒಕ್ಕಲಿಗ ಸಂಘದವರಾಗಲಿ ಈಗಾಗಲೇ ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಏನು ನಾಳೆ ಸಂಪುಟದಲ್ಲಿ ಆದಂತ ಈ ಅಸಮಾನತೆಯನ್ನು ಸರಿ ಮಾಡುವಂತ ನಿಟ್ಟಿನಲ್ಲಿ ಸಚಿವ ಸಂಪುಟ ಯೋಚಿಸಬೇಕೇ ಹೊರತು ಹಠದಿಂದ ಏನಾದರೂ ಜಾರಿಗೆ ಇದನ್ನು ಮಾಡ್ತೇವೆ ಅನ್ನೋದಾದ್ರೆ ಸರ್ಕಾರಕ್ಕೆ ಕುತ್ತು ತಪ್ಪಿದ್ದಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ವಿವೇಚನೆಯಿಂದ ಮುಂದುವರಿಯುವಂತ ಅವಶ್ಯಕತೆ ಇದೆ. ಮತ್ತೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಒಳಪಂಗಡಗಳನ್ನು ವರ್ಗೀಕರಣ ಮಾಡಿ ಸಂಖ್ಯೆಯಲ್ಲಿ ಬಹಳಷ್ಟು ಕಡಿತಗೊಳಿಸಿದ್ದಾರೆ. ವೀರಶೈವ ಧರ್ಮದ ಯಾವುದೇ ಒಳಪಂಗಡಗಳು ಕೂಡ ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟ ಹೊರತು ಅವು ಬೇರೆ ಬೇರೆ ಅಲ್ಲ ಅನ್ನುವುದನ್ನು ಮುಖ್ಯಮಂತ್ರಿಗಳು ತಿಳ್ಕೊಂಡು ಒಳ್ಳೆಯ ನಿರ್ಧಾರ ಕೈಗೊಳ್ಳಿ.
ಒಂದು ಸಮುದಾಯದ ಓಲೈಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹೇಗೆ ಅಂತ ಅನಿಸ್ತಾ ಇದೆ ಸರ್ಕಾರ?
ಅದು ಎಲ್ಲರಿಗೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ರಾಜ್ಯದಲ್ಲಿ ಒಂದು ವರ್ಗದ ಜನವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪುರಸ್ಕಾರ, ಎಲ್ಲದರಲ್ಲಿ ಆದ್ಯತೆಯನ್ನು ಕೊಡುವಂಥದ್ದನ್ನು ನೋಡಿದ್ರೆ ಇವರು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ನಾವು ಅಧಿಕಾರ ಮಾಡಬಹುದು ಅನ್ನುವಂಥ ಒಂದು ಭ್ರಮೆ ಇದೆ. ಆದರೆ ಮುಂದುವರೆದ ಜನಾಂಗ, ಅದರಲ್ಲಿ ಕಡು ಬಡವರಿದ್ದಾರೆ, ಅವರ ಬಗ್ಗೆ ಯೋಚನೆ ಮಾಡದೆ ಒಂದೇ ವರ್ಗದ ಓಲೈಕೆ ಮಾಡುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ದುಷ್ಪರಿಣಾಮ ಖಂಡಿತವಾಗಿ ಬೀರೇ ಬೀರ್ತಾ ಇದೆ.
ಕೊನೆಯದಾಗಿ ಇದನ್ನೇ ಪ್ರತಿಪಾದನೆ ಮಾಡಿದ್ರೆ ಸರ್ಕಾರಕ್ಕೆ ಸಮಸ್ಯೆ ಆಗ್ಬೋದಾ ಅಂತ?
ಸಮಸ್ಯೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಹಠದಿಂದ ಅವರು ಮಾಡಿದ್ರೆ ಸಮಸ್ಯೆ ಆಗೇ ಆಗ್ತದೆ. ಸರ್ಕಾರಕ್ಕೆ ಏನಾಗ್ತಾ ಇದೆ ಹೇಳಕ್ಕೆ ಬರೋದಿಲ್ಲ. ಈಗ ಕಾಂಗ್ರೆಸ್ ಪಕ್ಷದ ಧೋರಣೆ ಕೆಲವು ಮಂದಿ ಬಿಚ್ಚು ಮಾತಿನಿಂದ ಮಾತಾಡ್ತಾ ಇದ್ದಾರೆ, ಇದು ಸರಿಯಾದಂತಹ ರೀತಿಯಲ್ಲಿ ಹೋಗಿಲ್ಲ ಅಂತ. ಆದ್ರೆ ಮುಖ್ಯಮಂತ್ರಿ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು.
ರಂಭಾಪುರಿ ಶ್ರೀಗಳ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ಅವರದೇ ಪಕ್ಷದ ಕೆಲವೊಂದಿಷ್ಟು ಜನರು ಬಿಚ್ಚು
ಏನಾದ್ರೂ ಜಾರಿಗೆ ಬಂದದ್ದೇ ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನವಾಗೋದು ಗ್ಯಾರಂಟಿ. ಒಕ್ಕಲಿಗರು ಮತ್ತೆ ಲಿಂಗಾಯತರನ್ನ ವಿಂಗಡಿಸೋದಕ್ಕೆ ಹೊರಟಿರೋದು ಸರಿಯಲ್ಲ.
ಜಾತಿ ಜನಗಣತಿ ಜಾರಿಯಾದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುತ್ತೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಫೋಟಕ ಭವಿಷ್ಯ ನುಡಿದಿರೋದು ರಾಜಕೀಯ ಲಾಭಕ್ಕೆ ಜಾತಿ ಜನಗಣತಿಯನ್ನು ಮಾಡಿದ್ದಾರೆ. ಪುನಃ ಪರಿಶೀಲನೆಯನ್ನ ಮಾಡಿ ಜಾರಿ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಜಾರಿಗೆ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರವೇ ಬಿದ್ದೋಗುತ್ತೆ ಅಂತೇಳಿ ಹೇಳಿದ್ದಾರೆ.
ಜಾತಿ ಗಣತಿ ಬಗ್ಗೆ ಅತಿ ಹೆಚ್ಚು ಮಾತುಗಳು ಬರ್ತಾರೆ, ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ನಾಳೆ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನ ಕರೆದಿದೆ. ಏನು ಈಗ ಜಾತಿ ಜನಗಣತಿ ವಿಚಾರ ಎಲ್ಲ ಕಡೆ ಗುಲ್ಲೆಬ್ಬಿಸಿದೆ. ಕೆಲವು ಜಾತಿಯವರಿಗೆ ಸಂಖ್ಯೆ ಬಹಳಷ್ಟು ಕಮ್ಮಿ ಆಗಿದೆ. ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯವರಾಗಲಿ ಅಥವಾ ಒಕ್ಕಲಿಗ ಸಂಘದವರಾಗಲಿ ಈಗಾಗಲೇ ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಏನು ನಾಳೆ ಸಂಪುಟದಲ್ಲಿ ಆದಂತ ಈ ಅಸಮಾನತೆಯನ್ನು ಸರಿ ಮಾಡುವಂತ ನಿಟ್ಟಿನಲ್ಲಿ ಸಚಿವ ಸಂಪುಟ ಯೋಚಿಸಬೇಕೇ ಹೊರತು ಹಠದಿಂದ ಏನಾದರೂ ಜಾರಿಗೆ ಇದನ್ನು ಮಾಡ್ತೇವೆ ಅನ್ನೋದಾದ್ರೆ ಸರ್ಕಾರಕ್ಕೆ ಕುತ್ತು ತಪ್ಪಿದ್ದಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ವಿವೇಚನೆಯಿಂದ ಮುಂದುವರಿಯುವಂತ ಅವಶ್ಯಕತೆ ಇದೆ. ಮತ್ತೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಒಳಪಂಗಡಗಳನ್ನು ವರ್ಗೀಕರಣ ಮಾಡಿ ಸಂಖ್ಯೆಯಲ್ಲಿ ಬಹಳಷ್ಟು ಕಡಿತಗೊಳಿಸಿದ್ದಾರೆ. ವೀರಶೈವ ಧರ್ಮದ ಯಾವುದೇ ಒಳಪಂಗಡಗಳು ಕೂಡ ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟ ಹೊರತು ಅವು ಬೇರೆ ಬೇರೆ ಅಲ್ಲ ಅನ್ನುವುದನ್ನ ಮುಖ್ಯಮಂತ್ರಿಗಳು ತಿಳ್ಕೊಂಡು ಒಳ್ಳೆಯ ನಿರ್ಧಾರ ಕೈಗೊಳ್ಳಿ.
ಒಂದು ಸಮುದಾಯದ ಓಲೈಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹೇಗೆ ಅಂತ ಅನಿಸ್ತಾ ಇದೆ ಸರ್ಕಾರ?
ಅದು ಎಲ್ಲರಿಗೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ರಾಜ್ಯದಲ್ಲಿ ಒಂದು ವರ್ಗದ ಜನವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪುರಸ್ಕಾರ, ಎಲ್ಲದರಲ್ಲಿ ಆದ್ಯತೆಯನ್ನು ಕೊಡುವಂತದನ್ನು ನೋಡಿದ್ರೆ ಇವರು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ನಾವು ಅಧಿಕಾರ ಮಾಡಬಹುದು ಅನ್ನುವಂತ ಒಂದು ಭ್ರಮೆ ಇದೆ. ಆದರೆ ಮುಂದುವರೆದ ಜನಾಂಗ, ಅದರಲ್ಲಿ ಕಡುಬಡವರಿದ್ದಾರೆ, ಅವರ ಬಗ್ಗೆ ಯೋಚನೆ ಮಾಡದೆ ಒಂದೇ ವರ್ಗದ ಓಲೈಕೆ ಮಾಡುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ದುಷ್ಪರಿಣಾಮ ಖಂಡಿತವಾಗಿ ಬೀರೇ ಬೀರ್ತಾ ಇದೆ.
ಕೊನೆಯದಾಗಿ ಇದನ್ನೇ ಪ್ರತಿಪಾದನೆ ಮಾಡಿದ್ರೆ ಸರ್ಕಾರಕ್ಕೆ ಸಮಸ್ಯೆ ಆಗ್ಬೋದಾ ಅಂತ?
ಸಮಸ್ಯೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಹಠದಿಂದ ಅವರು ಮಾಡಿದ್ರೆ ಸಮಸ್ಯೆ ಆಗೇ ಆಗ್ತದೆ. ಸರ್ಕಾರಕ್ಕೆ ಏನಾಗ್ತಾ ಇದೆ ಹೇಳಕ್ಕೆ ಬರೋದಿಲ್ಲ. ಈಗ ಕಾಂಗ್ರೆಸ್ ಪಕ್ಷದ ಧೋರಣೆ ಕೆಲವು ಮಂದಿ ಬಿಚ್ಚು ಮಾತಿನಿಂದ ಮಾತಾಡ್ತಾ ಇದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಹೋಗಿಲ್ಲ ಅಂತ. ಆದ್ರೆ ಮುಖ್ಯಮಂತ್ರಿ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು.
ಏನಾದ್ರೂ ಜಾರಿಗೆ ಬಂದದ್ದೇ ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನವಾಗೋದು ಗ್ಯಾರಂಟಿ. ಒಕ್ಕಲಿಗರು ಮತ್ತೆ ಲಿಂಗಾಯತರನ್ನ ವಿಂಗಡಿಸೋದಕ್ಕೆ ಹೊರಟಿರೋದು ಸರಿಯಲ್ಲ. ಜಾತಿ ಜನಗಣತಿ ಜಾರಿಯಾದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುತ್ತೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಫೋಟಕ ಭವಿಷ್ಯ ನುಡಿದಿರೋದು ರಾಜಕೀಯ ಲಾಭಕ್ಕೆ ಜಾತಿ ಜನಗಣತಿಯನ್ನು ಮಾಡಿದ್ದಾರೆ. ಪುನಃ ಪರಿಶೀಲನೆಯನ್ನ ಮಾಡಿ ಜಾರಿ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಜಾರಿಗೆ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರವೇ ಬಿದ್ದೋಗುತ್ತೆ ಅಂತೇಳಿ ಹೇಳಿದ್ದಾರೆ.
ಜಾತಿ ಗಣತಿ ಬಗ್ಗೆ ಅತಿ ಹೆಚ್ಚು ಮಾತುಗಳು ಬರ್ತಾರೆ, ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ನಾಳೆ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನ ಕರೆದಿದೆ. ಏನು ಈಗ ಜಾತಿ ಜನಗಣತಿ ವಿಚಾರ ಎಲ್ಲ ಕಡೆ ಗುಲ್ಲೆಬ್ಬಿಸಿದೆ. ಕೆಲವು ಜಾತಿಯವರಿಗೆ ಸಂಖ್ಯೆ ಬಹಳಷ್ಟು ಕಮ್ಮಿ ಆಗಿದೆ. ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯವರಾಗಲಿ ಅಥವಾ ಒಕ್ಕಲಿಗ ಸಂಘದವರಾಗಲಿ ಈಗಾಗಲೇ ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಏನು ನಾಳೆ ಸಂಪುಟದಲ್ಲಿ ಆದಂತ ಈ ಅಸಮಾನತೆಯನ್ನು ಸರಿ ಮಾಡುವಂತ ನಿಟ್ಟಿನಲ್ಲಿ ಸಚಿವ ಸಂಪುಟ ಯೋಚಿಸಬೇಕೇ ಹೊರತು ಹಠದಿಂದ ಏನಾದರೂ ಜಾರಿಗೆ ಇದನ್ನ ಮಾಡ್ತೇವೆ ಅನ್ನೋದಾದ್ರೆ ಸರ್ಕಾರಕ್ಕೆ ಕುತ್ತು ತಪ್ಪಿದ್ದಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ವಿವೇಚನೆಯಿಂದ ಮುಂದುವರಿಯುವಂತ ಅವಶ್ಯಕತೆ ಇದೆ. ಮತ್ತೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಒಳಪಂಗಡಗಳನ್ನು ವರ್ಗೀಕರಣ ಮಾಡಿ ಸಂಖ್ಯೆಯಲ್ಲಿ ಬಹಳಷ್ಟು ಕಡಿತಗೊಳಿಸಿದ್ದಾರೆ. ವೀರಶೈವ ಧರ್ಮದ ಯಾವುದೇ ಒಳಪಂಗಡಗಳು ಕೂಡ ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟ ಹೊರತು ಅವು ಬೇರೆ ಬೇರೆ ಅಲ್ಲ ಅನ್ನೋದನ್ನ ಮುಖ್ಯಮಂತ್ರಿಗಳು ತಿಳ್ಕೊಂಡು ಒಳ್ಳೆ ನಿರ್ಧಾರ ಕೈಗೊಳ್ಳಿ.
ಒಂದು ಸಮುದಾಯದ ಓಲೈಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹೇಗೆ ಅಂತ ಅನಿಸ್ತಾ ಇದೆ ಸರ್ಕಾರ?
ಅದು ಎಲ್ಲರಿಗೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ರಾಜ್ಯದಲ್ಲಿ ಒಂದು ವರ್ಗದ ಜನವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪುರಸ್ಕಾರ, ಎಲ್ಲದರಲ್ಲಿ ಆದ್ಯತೆಯನ್ನು ಕೊಡುವಂತದನ್ನು ನೋಡಿದ್ರೆ ಇವರು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ನಾವು ಅಧಿಕಾರ ಮಾಡಬಹುದು ಅನ್ನುವಂತ ಒಂದು ಭ್ರಮೆ ಇದೆ. ಆದರೆ ಮುಂದುವರೆದ ಜನಾಂಗ, ಅದರಲ್ಲಿ ಕಡುಬಡವರಿದ್ದಾರೆ, ಅವರ ಬಗ್ಗೆ ಯೋಚನೆ ಮಾಡದೆ ಒಂದೇ ವರ್ಗದ ಓಲೈಕೆ ಮಾಡುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ದುಷ್ಪರಿಣಾಮ ಖಂಡಿತವಾಗಿ ಬೀರೇ ಬೀರ್ತಾ ಇದೆ.
ಕೊನೆಯದಾಗಿ ಇದನ್ನೇ ಪ್ರತಿಪಾದನೆ ಮಾಡಿದ್ರೆ ಸರ್ಕಾರಕ್ಕೆ ಸಮಸ್ಯೆ ಆಗ್ಬೋದಾ ಅಂತ?
ಸಮಸ್ಯೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಹಠದಿಂದ ಅವರು ಮಾಡಿದ್ರೆ ಸಮಸ್ಯೆ ಆಗೇ ಆಗ್ತದೆ. ಸರ್ಕಾರಕ್ಕೆ ಏನಾಗ್ತಾ ಇದೆ ಹೇಳಕ್ಕೆ ಬರೋದಿಲ್ಲ. ಈಗ ಕಾಂಗ್ರೆಸ್ ಪಕ್ಷದ ಧೋರಣೆ ಕೆಲವು ಮಂದಿ ಬಿಚ್ಚು ಮಾತಿನಿಂದ ಮಾತಾಡ್ತಾ ಇದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಹೋಗಿಲ್ಲ ಅಂತ. ಅದರ ಮುಖ್ಯಮಂತ್ರಿ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು.
ರಂಭಾಪುರಿ ಶ್ರೀಗಳ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ಅವರದೇ ಪಕ್ಷದ ಕೆಲವೊಂದಿಷ್ಟು ಜನರು ಬಿಚ್ಚು
ಏನಾದ್ರೂ ಜಾರಿಗೆ ಬಂದದ್ದೇ ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನವಾಗೋದು ಗ್ಯಾರಂಟಿ. ಒಕ್ಕಲಿಗರು ಮತ್ತೆ ಲಿಂಗಾಯತರನ್ನ ವಿಂಗಡಿಸೋದಕ್ಕೆ ಹೊರಟಿರೋದು ಸರಿಯಲ್ಲ. ಜಾತಿ ಜನಗಣತಿ ಜಾರಿಯಾದ್ರೆ ಸಿದ್ದರಾಮಯ್ಯ ಸರ್ಕಾರ ಪತನ ಆಗುತ್ತೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಫೋಟಕ ಭವಿಷ್ಯ ನುಡಿದಿರೋದು ರಾಜಕೀಯ ಲಾಭಕ್ಕೆ ಜಾತಿ ಜನಗಣತಿಯನ್ನು ಮಾಡಿದ್ದಾರೆ. ಪುನಃ ಪರಿಶೀಲನೆಯನ್ನ ಮಾಡಿ ಜಾರಿ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಗುತ್ತಲ ಪಟ್ಟಣದಲ್ಲಿ ರಂಭಾಪುರಿ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಇದು ಜಾರಿಗೆ ಬಂದ್ರೆ ಸಿದ್ದರಾಮಯ್ಯ ಸರ್ಕಾರವೇ ಬಿದ್ದೋಗುತ್ತೆ ಅಂತ ಹೇಳಿ ಹೇಳಿದ್ದಾರೆ.
ಜಾತಿ ಗಣತಿ ಬಗ್ಗೆ ಅತಿ ಹೆಚ್ಚು ಮಾತುಗಳು ಬರ್ತಾರೆ, ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ನಾಳೆ ಸರ್ಕಾರ ಸಚಿವ ಸಂಪುಟದ ಸಭೆಯನ್ನ ಕರೆದಿದೆ. ಏನು ಈಗ ಜಾತಿ ಜನಗಣತಿ ವಿಚಾರ ಎಲ್ಲ ಕಡೆ ಗುಲ್ಲೆಬ್ಬಿಸಿದೆ. ಕೆಲವು ಜಾತಿಯವರಿಗೆ ಸಂಖ್ಯೆ ಬಹಳಷ್ಟು ಕಮ್ಮಿ ಆಗಿದೆ. ಈಗ ಅಖಿಲ ಭಾರತ ವೀರಶೈವ ಮಹಾಸಭೆಯವರಾಗಲಿ ಅಥವಾ ಒಕ್ಕಲಿಗ ಸಂಘದವರಾಗಲಿ ಈಗಾಗಲೇ ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಏನು ನಾಳೆ ಸಂಪುಟದಲ್ಲಿ ಆದಂತ ಈ ಅಸಮಾನತೆಯನ್ನು ಸರಿ ಮಾಡುವಂತ ನಿಟ್ಟಿನಲ್ಲಿ ಸಚಿವ ಸಂಪುಟ ಯೋಚಿಸಬೇಕೇ ಹೊರತು ಹಠದಿಂದ ಏನಾದರೂ ಜಾರಿಗೆ ಇದನ್ನು ಮಾಡ್ತೇವೆ ಅನ್ನೋದಾದ್ರೆ ಸರ್ಕಾರಕ್ಕೆ ಕುತ್ತು ತಪ್ಪಿದ್ದಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ವಿವೇಚನೆಯಿಂದ ಮುಂದುವರಿಯುವಂತ ಅವಶ್ಯಕತೆ ಇದೆ. ಮತ್ತೆ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಒಳಪಂಗಡಗಳನ್ನು ವರ್ಗೀಕರಣ ಮಾಡಿ ಸಂಖ್ಯೆಯಲ್ಲಿ ಬಹಳಷ್ಟು ಕಡಿತಗೊಳಿಸಿದ್ದಾರೆ. ವೀರಶೈವ ಧರ್ಮದ ಯಾವುದೇ ಒಳಪಂಗಡಗಳು ಕೂಡ ಮೂಲ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟ ಹೊರತು ಅವು ಬೇರೆ ಬೇರೆ ಅಲ್ಲ ಅನ್ನುವುದನ್ನು ಮುಖ್ಯಮಂತ್ರಿಗಳು ತಿಳ್ಕೊಂಡು ಒಳ್ಳೆಯ ನಿರ್ಧಾರ ಕೈಗೊಳ್ಳಿ.
ಒಂದು ಸಮುದಾಯದ ಓಲೈಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಹೇಗೆ ಅಂತ ಅನಿಸ್ತಾ ಇದೆ ಸರ್ಕಾರ?
ಅದು ಎಲ್ಲರಿಗೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ರಾಜ್ಯದಲ್ಲಿ ಒಂದು ವರ್ಗದ ಜನವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪುರಸ್ಕಾರ, ಎಲ್ಲದರಲ್ಲಿ ಆದ್ಯತೆಯನ್ನು ಕೊಡುವಂತದನ್ನು ನೋಡಿದ್ರೆ ಇವರು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ನಾವು ಅಧಿಕಾರ ಮಾಡಬಹುದು ಅನ್ನುವಂತ ಒಂದು ಭ್ರಮೆ ಇದೆ. ಆದರೆ ಮುಂದುವರೆದ ಜನಾಂಗ, ಅದರಲ್ಲಿ ಕಡುಬಡವರಿದ್ದಾರೆ, ಅವರ ಬಗ್ಗೆ ಯೋಚನೆ ಮಾಡದೆ ಒಂದೇ ವರ್ಗದ ಓಲೈಕೆ ಮಾಡುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ದುಷ್ಪರಿಣಾಮ ಖಂಡಿತವಾಗಿ ಬೀರೇ ಬೀರ್ತಾ ಇದೆ.
ಕೊನೆಯದಾಗಿ ಇದನ್ನೇ ಪ್ರತಿಪಾದನೆ ಮಾಡಿದ್ರೆ ಸರ್ಕಾರಕ್ಕೆ ಸಮಸ್ಯೆ ಆಗ್ಬೋದಾ ಅಂತ?
ಸಮಸ್ಯೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಹಠದಿಂದ ಅವರು ಮಾಡಿದ್ರೆ ಸಮಸ್ಯೆ ಆಗೇ ಆಗ್ತದೆ. ಸರ್ಕಾರಕ್ಕೆ ಏನಾಗ್ತಾ ಇದೆ ಹೇಳಕ್ಕೆ ಬರೋದಿಲ್ಲ. ಈಗ ಕಾಂಗ್ರೆಸ್ ಪಕ್ಷದ ಧೋರಣೆ ಕೆಲವು ಮಂದಿ ಬಿಚ್ಚು ಮಾತಿನಿಂದ ಮಾತಾಡ್ತಾ ಇದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಹೋಗಿಲ್ಲ ಅಂತ. ಆದ್ರೆ ಮುಖ್ಯಮಂತ್ರಿ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು.
ಇದು ರಂಭಾಪುರಿ ಶ್ರೀಗಳ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ಅವರದೇ ಪಕ್ಷದ ಕೆಲವೊಂದಿಷ್ಟು ಜನರು.